ನಾನು ನಿನ್ನೆ ಮಾತಾಡಿದ್ದೀನಿ, ನಿನ್ನೆ ಬೆಳಗ್ಗೆ ಮಾತಾಡಿದ್ದೀನಿ. ಅವ್ರು ನನಗೆ ಧೈರ್ಯ ಹೇಳಿದರು, ನಾವು ವಿಚಲಿತರಾಗಬೇಡ್ರಿ, ನಿಮ್ಮ ಜೊತೆ ಸಮಾಜ ಇದೆ ಅಂತ. ಇಲ್ಲ ಇಲ್ಲ, ನಾನು ಗಟ್ಟಿದ್ದೀನಿ, ನಮ್ಮ ಜನರಿಗೆ ಹೇಳ್ರಿ, ನನಗೇನೂ ಆಗಲ್ಲ, ದೇವ್ರು ನನ್ನ ಜೊತೆಗೆ ಅದಾರೆ. ಇದು ಸುಧಾರಣಾವಾದಿಗಳಿಗೆ ಮತ್ತು ಸಮಾಜ ಕಟ್ಟುವಂಥ ವ್ಯಕ್ತಿಗಳಿಗೆ, ರಾಷ್ಟ್ರ ಕಟ್ಟುವಂಥ ವ್ಯಕ್ತಿಗಳಿಗೆ ಈ ರೀತಿಯಾಗಿರ್ತಕ್ಕಂಥದ್ದು ಜೀವನದಲ್ಲಿ ಹೇಳ್ತಿಲ್ಲ ಸಹಜ. ನಾನು ಗಟ್ಟಿ ಅದನ್ನು ಅದು ಗಟ್ಟಿಲ್ಲ, ಸಮಾಜ ಬಂದರೆ ಅದೇ ರೀತಿ ಹೇಳ್ರಿ ಅಪ್ಪವ್ರೆ ಅಂತ ಅವರು ಅಂದರು. ಆ ಪ್ರಕಾರವಾಗಿ ರೀ ನಮ್ಮ ಜನಾಂಗದ ಎಲ್ಲ ಏನು ಮೂರು ಪಕ್ಷಗಳಿರ್ಬೋದು ಅಥವಾ ಪ್ರಮುಖ ಎರಡು ಪಕ್ಷಗಳು, ಆ ಪಕ್ಷದ ಒಳಗಿರ್ತಕ್ಕಂಥ ಮೀಸಲಾತಿ ಹೋರಾಟಕ್ಕೆ ಯಾರು ದುಡ್ದಾರೋ ಅಂಥವ್ರ ಮಂತ್ರಿ ಸ್ಥಾನನೂ ಕೊಡಲಿಲ್ಲ.
ಸರ್ ಈಗ.
ಹತ್ತಿಕ್ಕ ಪ್ರಯತ್ನ ಅವರಲ್ಲಿ ಮಾಡಿದ್ದಾರೆ, ಈ ಪಕ್ಷದೊಳಗೆ ಸಹ ಹೋರಾಟ ಮುಂಚೆ ನಾಯಕರು ಮಾಡಿದ್ದಾರೆ. ಒಟ್ಟಾರೆ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರನ ಟಾರ್ಗೆಟ್ ಮಾಡೋ ಕೆಲಸವನ್ನು ಎರಡೂ ರಾಷ್ಟ್ರೀಯ ಪಕ್ಷಗಳಾಗಿದೆ. ಅಂಥ ಸಂದರ್ಭದಲ್ಲಿ ನಾನು ಧ್ವನಿ ಎತ್ತೀನಿ. ಈಗ ಇವರು ಮುಖ್ಯವಾಗಿ ಬಸನಗೌಡ ಪಾಟೀಲ್ ವಿಷಯ, ಈಗ ಎಸ್ ಸಿ ಸಿ ಪಾಟೀಲರು, ಅರವಿಂದ್ ಬೆಲ್ಲದು, ಈರಣ್ಣ ಕಡಾಡಿಯವರು, ಸಿದ್ದು ಸವದಿ ಅವರೆಲ್ಲರೂ ಮೊನ್ನೆ ಅಧಿವೇಶನದಲ್ಲಿ ಧ್ವನಿ ಎತ್ತಿದರು ನೇರವಾಗಿ ನಮ್ಮ ಸಮಾಜದ ಪರವಾಗಿ. ವಿನಯ್ ಕುಲಕರ್ಣಿ ನೇರವಾಗಿ ಗಾ ಪೊಲೀಸ್ ಘಾಟಿ ಏಟನ್ನು ಖಂಡಿಸಿದರು, ರಾಜು ಕಾಗೇರಿ ಮಾತಾಡಿದ್ರು. ಹಂಗಾಗಿ ನಮ್ಮ ಜನಕ್ಕೆ ಏನಾಗೈತಿ, ಹೋರಾಟ ಶುರು ಮಾಡಿದ್ಮೇಲೆ ಇವ್ರು ಗಟ್ಟೆ ನಿಂತ್ಕೊಂಡ್ರಲ್ಲಪ್ಪ, ಪಕ್ಷ ಯಾವ್ದಾದ್ರೇನು ಸರ್ಕಾರ ಯಾವ್ದಾದ್ರೇನು. ಬಸವನಗೌಡ್ರಂತೂ ಅವ್ರ ಪಕ್ಷ ಇದ್ದಾಗಲೂ ಹೋರಾಟ ಮಾಡಿದರು, ಅವ್ರ ಮುಖ್ಯಮಂತ್ರಿನ ಎದುರು ಹಾಕ್ಕೊಂಡ್ರು, ಅವ್ರ ಪಕ್ಷ ಇಲ್ಲ ಅಂತ ಸುಮ್ಮನೆ ಕುಂತರು, ಈಗಲೂ ಹೋರಾಟ ಮಾಡೋದು. ಹಾಗಾಗಿ ನಮ್ಮ ಜನರಿಗೆ ಏನಪ್ಪ ಅಂದರೆ ಅಸಂಘಟಿತ ಪಂಚಮಸಾಲಿ ಸಮಾಜಕ್ಕೆ ಒಬ್ಬ ಧೀಮಂತ ನಾಯಕತ್ವದ ಕೊರತೆ ಇತ್ತು. ಈಗ ಎಲ್ಲರೂ ಗೌಡರ ಆ ವ್ಯಕ್ತಿತ್ವ ನೋಡಿ ಎಲ್ಲರೂ ಅವ್ರ ಪರವಾಗಿ ವಾಲಂಟಿಯರ್ ಮಾಡಕತ್ತಾರೆ. ನಾನು ಯಾರಿಗೂ ಸಹ ಕರೆ ಕೊಟ್ಟಿಲ್ಲ, ಪ್ರತಿ ಹಳ್ಳಿ ಹಳ್ಳಿಗೆ ಇವಾಗ ಪ್ರತಿಭಟನೆ ಮಾಡಕತ್ತಾರೆ. ಅಂದರೆ ಅವ್ರ ವ್ಯಕ್ತಿತ್ವ, ಅವರ ನಿಷ್ಠೆ, ಅವರ ಸಮಾಜ ಕಳಕಳಿ ನೋಡ್ಕೊಂಡು ಮಾಡಕತ್ತಾರೆ. ಉದ್ದೇಶ ಅವರು ಉಳಿದವರು ಅವ್ರನ್ನ ರಾಜಕೀಯ ನೋಡ್ತಾರೆ, ನಾವು ರಾಜಕೀಯ ನೋಡ್ತೀವಿ. ನಮ್ಮ ಸಮಾಜದ ಒಬ್ಬ ನಾಯಕನಿಗೆ ಅನ್ಯಾಯವಾದಾಗ ಅವ್ರ ಕಷ್ಟ ನಾವು ಇರಬೇಕು ಅಂತ.